ಇಲ್ಲಿ ಎಲ್ಲರಿಗೂ ನೋಡಿ ಮತ್ತೊಂದು ಹೊಸ ವಿಡಿಯೋ ತಂದಿದ್ದೀನಿ. ಮತ್ತು ಇದರಲ್ಲಿ 99% ಹ್ಯಾಕ್ ಫೈಲ್ನ ತಂದಿದ್ದೀನಿ ನಾನು. ಫುಲ್ ಸೇಫ್ ಆಗಿರುತ್ತೆ ಮತ್ತು ಸೆಕ್ಯೂರ್ ಆಗಿರುತ್ತೆ. ಎಲ್ಲರೂ ಮೇನ್ ಐಡಿಲಿ ಯೂಸ್ ಮಾಡ್ಕೋಬೋದು, ಓಕೆನಾ? ನಾನು ನಿಮಗೆ ಇವಾಗ ತೋರಿಸ್ತಾ ಇದ್ದೀನಿ, ನೀವು ನೋಡ್ಕೋಬೋದು, ಓಕೆನಾ? ಪ್ರತಿ ಸಲ AKM ಗ್ರೋಸಲ್ಲಿ ತೋರಿಸ್ತಿದ್ದೆ, ಈ ಸರಿ XM8 ತೋರಿಸ್ತೀನಿ ನಾನು. ಮತ್ತು ಇಲ್ಲಿ ನೋಡ್ಕೊಳ್ಳಿ ನೀವು, ಇದರಲ್ಲಿ ನಾನು ಮೇನ್ ಐಡಿ ಅಂತ ನಿಮ್ಗೆಲ್ಲರಿಗೂ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ, ಓಕೆನಾ? ನನ್ನ ಕೈಯಲ್ಲಿ ಕೋಬ್ರಾ ಎಲ್ಲ ನೋಡ್ತಾ ಇರ್ಬೋದು. ನಾನು ಉಳಿದಿದ್ದ ಗನ್ನು ಎಲ್ಲ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಸ್ಕಿನ್ ಎಲ್ಲ ಮತ್ತೆ, ಓಕೆನಾ? ನೀವು ಬೇಕಾದರೆ ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತು ಇದು ಫುಲ್ 100% ಸೇಫು, 100% ಸೆಕ್ಯೂರು. ಯಾವುದೇ ರೀತಿಯಿಂದ ಬ್ಲಾಕ್ ಲಿಸ್ಟ್ ಬೀಳಲ್ಲ, ಯಾವುದೇ ಬ್ಯಾನ್ ಆಗಲ್ಲ. ಮತ್ತು ಸರಿಯಾಗಿ ಕೇಳ್ಕೊಳ್ಳಿ, ಓಕೆನಾ? ನಾನು ನಿಮಗೆ ಇದು ಫೈಲ್ ಏನಾದರೂ ಅಪ್ಡೇಟ್ ಆಯಿತು ಅಂದರೆ ನಾನು ನಿಮಗೆ ಗ್ರೂಪಲ್ಲಿ ಮೆಸೇಜ್ ಹಾಕಿರ್ತೀನಿ, ಓಕೆನಾ? ಟೆಲಿಗ್ರಾಮ್ ಗ್ರೂಪಲ್ಲಿ ಮೆಸೇಜ್ ಹಾಕಿರ್ತೀನಿ, ಓಕೆನಾ? ಅಲ್ಲಿ ನೀವು ನಾರ್ಮಲಾಗಿ ಏನಿಲ್ಲ, ಅಲ್ಲಿ ಹೋಗಿ ಕೇಳ್ಕೊಂಡ್ಬಿಟ್ಟು ಅಪ್ಲೈ ಪ್ರೋಸೆಸ್ನ ತೆಗಿಬೇಕು. ಅಂದರೆ ಅಪ್ಲೈ ತೆಗೆದು ಪೆನಲ್ನ ಹೆಂಗೆ ರಿಮೂವ್ ಮಾಡೋದಂತ ಕೇಳ್ತಿದ್ರಿ ಎಲ್ಲರೂ. ರಿಮೂವ್ ಮಾಡೋದಲ್ಲ ಫೈಲು, ಓಕೆನಾ? ಗೆಸ್ಟ್ ID login ಮಾಡಿಕೊಂಡು ಅದರಲ್ಲೇ ಆಡೋದು, ಸರಿನಾ? ಇದು ಬಂದ್ಬಿಟ್ಟು ನಾರ್ಮಲ್ ಪ್ರೀಪೇರಲ್ಲಿ ನಾನು ಇದನ್ನು ಕೊಡ್ತಾ ಇರೋದು ನಿಮಗೆ, ಸರಿನಾ? ಇದು ಬಂದ್ಬಿಟ್ಟು ನಾರ್ಮಲ್ ಪ್ರೀಪೇರಲ್ಲಿ ಕೊಡ್ತಾ ಇದ್ದೀನಿ, ಸರಿನಾ? ಇದು ಗ್ಲೋಬಲ್ ಪ್ರೀಪೇರು, ಗ್ಲೋಬಲ್ ಪ್ರೀಪೇರಲ್ಲಿ ನಾನು ಕೊಟ್ಟಿದ್ದೀನಿ ನಿಮಗೆ, ಸರಿ ಅಂತ ಅನ್ಕೋತಿದ್ದೀನಿ, ಓಕೆನಾ? ಎಲ್ರಿಗೂ ಇಷ್ಟೇ ಹೇಳೋದು, ಓಕೆ. ನಾನು ನಿಮಗೆ ಈ ಫೈಲ್ ಏನಾದರೂ ಅಪ್ಡೇಟ್ ಮಾಡ್ತಾ ಇದ್ದರೆ ನಾನು ಗ್ರೂಪಲ್ಲಿ ಮೆಸೇಜ್ ಹಾಕ್ತೀನಿ. ನಾನು ಇನ್ನೊಂದು ಸರ್ತಿ ಹೇಳ್ತಾ ಇದ್ದೀನಿ ನಿಮಗೆ, ಯಾಕಂದರೆ ಅರ್ಥ ಆಗಲಿ ಅಂತಾನೆ. ಮತ್ತು ನಿಮಗೆ ಗೊತ್ತಾಗ್ತಾ ಇರ್ಬೋದು ಹೆಡ್ಶಾಟ್ ಎಲ್ಲ ಹೆಂಗೆ ಬೀಳ್ತವೆ ಅಂತ, ಸರಿನಾ? ಫುಲ್ ಸೇಫ್ ಆಗಿದೆ, ಸೆಕ್ಯೂರ್ ಆಗಿದೆ, ಓಕೆನಾ? ನಾನು ನನ್ನ ಮೇನ್ ಒರಿಜಿನಲ್ ಐಡಿಲಿ ಯೂಸ್ ಮಾಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ನಾನು ನಿಮಗೆ ಗ್ರೂಪಲ್ಲಿ ಅಪ್ಡೇಟ್ ಬಿಡ್ತೀನಿ. ಅಪ್ಡೇಟ್ ಬಿಟ್ಟ ಮೇಲೆ ನೀವು ಒಂದು ಸಲ ಏನು ಮಾಡ್ಬೇಕಂದ್ರೆ, ನಾನು ವಾಯ್ಸ್ ಮೆಸೇಜ್ ಹಾಕಿರ್ತೀನಿ, ಅದನ್ನು ಕೇಳಿಸ್ಕೊಂಡು ಅವಾಗ ನಿಮ್ಮ ಮೇನ್ ಐಡಿ ತೆಗೆದ್ಬಿಟ್ಟು ನೀವು ಏನು ಮಾಡಬೇಕಾಗುತ್ತಂದರೆ ಗೆಸ್ಟ್ ಐಡಿ ಅಥವಾ ಬೇರೆ ಯಾವುದಾದ್ರೂ ಐಡಿಲಿ ಲಾಗಿನ್ ಮಾಡಿಬಿಟ್ಟು ಆಡ್ಕೊಳ್ಳಿ, ಸರಿನಾ? ನಾನು ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ, ಸರಿನಾ? ಇಲ್ಲಿ ನೀವೇ ನೋಡ್ತಾ ಇರ್ಬೋದು, ನಾನು ಈಗ ಸ್ಕೋಪಲ್ಲಿ ಎಡ್ ಹೊಡಿತೀನಿ, XM8 ಸ್ಕೋಪಲ್ಲಿ ಎಡ್ಡು. ಮತ್ತು ದೂರಿಂದ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು ನೀವೇ, ಸರಿನಾ? ಓಕೆನಾ? ಸರಿ, ನೋಡ್ತಾ ಇದ್ದೀರಾ. ಇಲ್ಲಿ ನೋಡಿ, MP40ಲಿ ನಾನು ಹೆಂಗೆಲ್ಲ ಎಡ್ ಹೊಡಿತಾ ಇದ್ದೀನಿ ನೀವೇ ನೋಡ್ಬೋದು. ಮತ್ತು ನಾನು ನಿಮಗೆ ಲೊಕೇಶನ್ದು ಕೊಡ್ತಿದ್ದೀನಿ, ಸರಿನಾ? ಲೊಕೇಶನ್ ಮತ್ತು ನಾನ್ ಲೊಕೇಶನ್ ನೀವೆಲ್ಲ ಯೂಸ್ ಮಾಡ್ಕೋಬೋದು, ಸರಿನಾ? ಓಕೆ ಓಕೆ, ಎಲ್ಲರೂ ಯೂಸ್ ಮಾಡ್ಕೊಳ್ಳಿ, ಮೇನ್ ಐಡಿಲಿ ಯೂಸ್ ಮಾಡ್ಕೊಳ್ಳಿ, ಸರಿನಾ? ಮತ್ತು ನಾನು ನಿಮಗೆ ಈ ಸಾರಿ UMPಯಲ್ಲಿ ಸದ್ಯಕ್ಕೆ ತೋರಿಸ್ತೀನಿ. UMP ಬೇಡ, ಬೀಜೋನಲ್ಲಿ ತೋರಿಸ್ತೀನಿ, ನೋಡ್ಕೊಳ್ಳಿ. ಬೀಜೋನಿಂದ ನೋಡ್ಕೊಳ್ಳಿ, ಇಲ್ಲಿ ಬೀಜೋನಿಂದನೂ ಎಡ್ ಹೆಂಗೆ ಬೀಳುತ್ತೆ ಅಂತ ನೋಡ್ಕೊಳ್ಳಿ, ಸರಿನಾ? ಫಸ್ಟ್ಗೆ ನೀವೇ ನೋಡ್ಕೊಳ್ಳಿ ಒಂದೊಂದು ಸರ್ತಿ, ಸರಿನಾ? ನೋಡ್ಕೊಂಬಿಡಿ ಎಡ್ ಎಲ್ಲ ಹೆಂಗೆ ಬೀಳ್ತೈತೆ. ಮತ್ತು ಫುಲ್ ಅಪ್ಲೈ ಪ್ರೋಸೆಸ್ಸು ಮತ್ತು how to open link ನಾನು ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಫೈಲ್ ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕ್ನ ಹೇಗೆ ಓಪನ್ ಮಾಡೋದು ಅಂತಲೂ ಹೇಳಿದ್ದೀನಿ ನಾನು ನಿಮಗೆ, ಸರಿನಾ?
ಲಿಂಕ್ನ ಓಪನ್ ಮಾಡೋದನ್ನು ಹೇಳಿದ್ದೀನಿ, ಮತ್ತು ಹೆಂಗೆ ಅಪ್ಲೈ ಮಾಡೋದಂತನೂ ಅದಕ್ಕೂ ಲಿಂಕ್ ಕೊಟ್ಟಿದ್ದೀನಿ. ನೀವು ಟೆಲಿಗ್ರಾಮಲ್ಲಿ ಹೋಗ್ಬಿಟ್ಟು ಅದನ್ನು ತಗೋಬೇಕಾಗುತ್ತೆ, ಸರಿನಾ? ನಾನು ನಿಮಗೆ ಇವಾಗ ಹೇಳ್ತಿರೋದು ಇಷ್ಟೇ, ಸರಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಮತ್ತು ಅಪ್ಡೇಟ್ ಬಂದಾಗ ಟೆಲಿಗ್ರಾಮಲ್ಲಿ ಅದನ್ನು ಅಪ್ಡೇಟ್ ಆಗಿದೆ ಅಂತ ಹೇಳ್ತೀನಿ. ಎಲ್ಲರೂ ಬೇರೆಯವರು ಮತ್ತು ತಗೊಳ್ಳಿ, ಸರಿನಾ? ಓಕೆನಾ? ಅಪ್ಡೇಟ್ ಮಾಡ್ತಾಯಿರಿ ಅವಾಗ ಅವಾಗ, ನಾನು ನಿಮಗೆ ಅಪ್ಡೇಟ್ ಆಗಿದ್ದನ್ನು ಹೇಳ್ತೀನಿ, ಸರಿನಾ? ಓಕೆ, ಅಲ್ಲಿವರೆಗೂ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಬಾಯ್ ಬಾಯ್, ಎಲ್ಲರಿಗೂ ಧನ್ಯವಾದ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದೀರಾ ಅಂದರೆ ನಿಮ್ಗೆಲ್ಲರಿಗೂ ಅರ್ಥ ಆಗಿದೆ ಅನ್ಕೋತೀನಿ, ಸರಿನಾ? ಇಷ್ಟು ಹೇಳಿ ನಾನು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ, ಸರಿನಾ? ಮತ್ತು ಇಲ್ಲಿ ಕೇಳಿ, ಟೆಲಿಗ್ರಾಮಲ್ಲಿ ಯಾವಾಗಲೂ ಆನ್ಲೈನ್ ಬಂದು ಹೋಗ್ತಾ ಇರಿ, ಸರಿನಾ? ಇಷ್ಟೇ ಹೇಳೋದು ನಾನು. Okay, thank you.